ನೀವು ಕೂಡ ವಜ್ರಾಸನವನ್ನ ಮಾಡಿದ್ರೆ ನಿಮಗೆ ತಾಳ್ಮೆ ಶಕ್ತಿ ಬರ್ತದೆ. ಬಹುಮುಖ್ಯವಾಗಿ ಮೊನ್ನೆ ತಾಳ್ಮೆ ಶಕ್ತಿ ಬಂತಂದ್ರೆ ಓದಲಿಕ್ಕೆ ಆಟೋಮೆಟಿಕ್ ಕೂತ್ಕೊಳ್ತೀರಿ. ಬ್ಯಾಡವಾದಂತ ಮನಸ್ಸು ಬೇಕಾದಂತ ಮನಸ್ಸು ಆಗುತ್ತೆ. ಈ ರೀತಿ ವಜ್ರಾಸನವನ್ನ ನಿತ್ಯ ನಿರಂತರವಾಗಿ ಮನೆಯಲ್ಲಿ ಕೂಡ ಅಭ್ಯಾಸ ಮಾಡಿ ನಿಮ್ಮ ಎಲ್ಲಾ ಒಂದು ಪೆಡಸುತನ ಅಂತ ಏನ್ ಕರಿತೀವಿ ಅದು ಕಡಿಮೆ ಆಗ್ತದೆ. ಅದಾದ್ಮೇಲೆ ನಂತರ ವಜ್ರ ಇದು ಪದ್ಮಾಸನ. ಈ ಮ್ಯಾಟ್ ಬಂದಿಲ್ಲ ಅಕ್ಕ, ಮಾಡಿಸ್ತಿಲ್ಲ. ಸುಖಾಸನ ಕೂತ್ಕೊಳ್ರಿ ಅಥವಾ ಪದ್ಮಾಸನ ಕೂತ್ಕೊಳ್ರಿ. ಈ ತರ ಅರ್ಧ ಸುಖಾಸನ. ಹಾ, ಬೆನ್ಮೂಳೆ ನೇರ ಇರ್ಬೇಕು. ಇದು ಧ್ಯಾನ ಸ್ಥಿತಿ, ಭೈರವ ಮುದ್ರ. ಈ ಸ್ಥಿತಿನಲ್ಲಿ ಬೆನ್ಮೂಳೆ ನೇರ ಮಾಡಿ ನೀವು ಕೂತ್ಕೋಬೇಕು. Very good. ಇದನ್ನ ನೀವು ಎಷ್ಟು ಮಾಡ್ತಾ ಹೋಗ್ತೀರಿ ಅಷ್ಟು ನಿಮ್ಮ ಒಂದು ದೇಹದಲ್ಲಿ ಜಾಯಿಂಟ್ಸ್ ಗಳಿಗೆ, ಮಸಲ್ಸ್ ಗಳಿಗೆ ಮತ್ತೆ ಬಹುಮುಖ್ಯವಾಗಿ ನಿಮ್ದು ಕಾನ್ಸಂಟ್ರೇಟ್ ಮೈಂಡ್ ಆಗಿ ಪರಿವರ್ತನೆಗೊಳ್ತದೆ. ಸಿಟ್ಟು, ಮುಂಗೋಪ, ಭಯ ಭೀತರಾಗೋದು ಅವೆಲ್ಲವೂ ಕೂಡ ಈ ಪದ್ಮಾಸನ, ಅರ್ಧ ಪದ್ಮಾಸನ, ಸುಖಾಸನ ಮಾಡೋದ್ರಿಂದ ನಿಮ್ಮನ್ನು ಗಟ್ಟಿತನದಲ್ಲಿ ಬಳಸ್ತದೆ. ಗೊತ್ತಾಯ್ತಾ? ಇದಿಷ್ಟು ಯಾಕಂದ್ರೆ ಇದು ಯೋಗದ ವಾರ, ಜೂನ್ ಇಪ್ಪತ್ತೊಂದು. ನಿರಂತರವಾಗಿ ಏನು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಏನಿದೆ, ನಿರಂತರವಾಗಿ ನಾವು ಅಭ್ಯಾಸ ಮಾಡ್ತಾ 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 ಇದನ್ನ ನಮ್ಮ ಜೀವನದಲ್ಲಿ ರೂಢಿಗತ ಮಾಡ್ಕೊಳ್ಬೇಕು. Yoga is not an one day. ಒಂದು ದಿವಸಕ್ಕೆ ಯೋಗ ಮಾಡಿದ್ರೆ ಏನು ಬರಲ್ಲ. That is continuous process. ನಾನಂತೂ ವರ್ಷಾನುಗಟ್ಟಲೆ ಶನಿವಾರ ಯೋಗ ಪ್ರಾಣಾಯಾಮ ಎಲ್ಲ ಮಾಡ್ಕೊಂತಾನೆ ಬರ್ತೀನಿ. ಇದನ್ನ ನೀವು ಮುಂದೆ ಜೀವನದಲ್ಲಿ ಕಂಟಿನ್ಯೂ ಮಾಡಬೇಕು. ಇವತ್ತು ಆಸ್ಪತ್ರೆಗೆ ಹೋಗ್ಬಿಟ್ರೆ ಬರೀ ಕನ್ಸಲ್ಟೇಷನ್ ಫೀಸ್ ಫೈವ್ ಹಂಡ್ರೆಡ್, ಒಳಗಡೆ ಹೋದ್ರೆ blood checking one thousand to two thousand, ನಿಮ್ದು ಏನ ಟ್ರೀಟ್ಮೆಂಟ್ ಆಗ್ಬೇಕಂದ್ರೆ ಫೈವ್ ತೌಸಂಡ್, ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಹೊರಗೆ ಒಳಗೆ ಹೋಗಿ ಹೊರಗೆ ಬಂದ್ರೆ. ಯೋಚನೆ ಮಾಡಿ, ಅಷ್ಟೇ ಪವರ್ ಆಗಿರ್ತಕ್ಕಂಥ ಔಷಧಿ ಕೊಡ್ತಾರೆ. ನಮ್ಮ ದೇಹ ಏನಾಗ್ಬಿಡ್ತದೆ ಅಂತ ಪವರ್ ಔಷಧಿ ತಗೊಂಡು ಜೀವಿತ ಅವಧಿ ಕಡಿಮೆ ಆಗ್ತದೆ, ಅದು ಗೊತ್ತಿರಲಿ. ಎಲ್ಲ ಪೇನ್ ಕಿಲ್ಲರ್ ನಮ್ಮ ಲಿವರ್ ಮೇಲೆ, ಲಂಗ್ಸ್ಗಳ ಮೇಲೆ, ಕಿಡ್ನಿಗಳ ಮೇಲೆ ಎಫೆಕ್ಟ್ ಆಗ್ತದೆ. ಯಾವುದೇ ಟ್ಯಾಬ್ಲೆಟ್ಸ್ ಆಗ್ಬೋದು. ಹಾಗಾಗಿ ನೀವುಗಳು ನ್ಯಾಚುರೋಪತಿ ಅಂದ್ರೆ ನ್ಯಾಚುರಲ್ ಆಗಿ ಯೋಗ, ಯುನಾನಿ ಪದ್ಧತಿ, ಮನೆ ಮದ್ದುಗಳು ಇವುಗಳಿಗೆ ನೀವು ಇದು ಮಾಡಿದರೆ ಯಾವುದೇ ದೇಹದ ಅಂಗಾಂಗಗಳು ಏನು ಕೂಡ ಡ್ಯಾಮೇಜ್ ಆಗಲ್ಲ. ನೀವು ನಿರಂತರವಾಗಿ ಗುಳಿಗೆ ನುಂಗ್ತಾ ಹೋಗ್ರಿ, ಪೇನ್ ಕಿಲ್ಲರ್, ಲಿವರ್ ಫೇಲ್ಯೂರ್ ಆಗ್ತದೆ, ಕಿಡ್ನಿ ಫೇಲ್ಯೂರ್ ಆಗ್ತದೆ. ನ್ಯಾಚುರಲ್ ಆಗಿ ಅದನ್ನೇ ನೀವು ಕೆಮ್ಮು ನೆಗಡಿ ಬಂದಾಗ ಸ್ವಲ್ಪ ನಮ್ಮಲ್ಲೇ ಇರ್ತಕ್ಕಂಥ ಅರಿಶಿಣ ಮತ್ತು ತುಳಸಿ ಎಲೆ ಈ ಥರ ಕಷಾಯ ಕುಡಿತಕ್ಕಂಥದ್ದು ಜ್ವರಕ್ಕೆ. ಇದನ್ನು ನಾವು ಪ್ಯಾರಾಸಿಟಮಲ್ ಫೈವ್ ಹಂಡ್ರೆಡಿಗೆ ಎಲ್ಲೈತೆ, ಏಯ್ಟ್ ಹಂಡ್ರೆಡಿಗೆ ಬಂದದ್ದು, ಈಗ ಸಿಕ್ಸ್ ಹಂಡ್ರೆಡ್ ಕೂಡ ಅಲ್ಲೇ ಸಿಕ್ಸ್ ಫಿಫ್ಟಿ ಆಗಿದೆ. ಯಾಕಾಗ್ತದೆ? ದಿನದಿಂದ ದಿನಕ್ಕೆ ಡೋಸ್ಗಳು ಹೆಚ್ಚಾಗ್ತಾನೆ ಹೊಂಟದೆ, ರೋಗಗಳ ಸಂಖ್ಯೆ ಹೆಚ್ಚಾಗ್ತಾ ಹೊಂಟದೆ. ನಾವು ಯಾರು ಫೈವ್ ಹಂಡ್ರೆಡ್ ಎಮ್ ಜಿಗೆ ಆರಾಮಾಗಲ್ಲ, ಈಗ six fifty, seven hundred, eight ಹಂಡ್ರೆಡಿಗೆ ಬರ್ತದೆ ಇನ್ನು ಮುಂದೆ. ಅದಕ್ಕೆ ತಕ್ಕಂಗೆ ನಾವೇನಾಗ್ಬಿಟ್ಟು ಅಡಪ್ಟ್ ಆಗಿಬಿಟ್ಟಿದ್ದೀವಿ. ಅವನು ಅವಾಯ್ಡ್ ಮಾಡಬೇಕಂದ್ರೆ ನಿತ್ಯವೂ ಕೂಡ ವ್ಯಾಯಾಮ, ಯೋಗ, ವಾಕಿಂಗು ಈ ಥರ ಎಲ್ಲ ಪ್ರಾಣಾಯಾಮ ಮಾಡಿದರೆ ವಿತೌಟ್ ಎನಿ ಮೆಡಿಷನ್, ಗಾಳಿನೇ ಒಂದು ದೊಡ್ಡ ಔಷಧಿ.
ಒಂದು ದಿನ ಫುಲ್ ಇವತ್ತು ನಾನು ಊಟ ಮಾಡಲ್ಲ, ಫುಲ್ ಒನ್ ಡೇ ಓನ್ಲಿ ನೀರಷ್ಟೇ ಕುಡಿತೀನಿ. ಯೋಗ ರೆಕಾರ್ಡಿಂಗ್ ಮಾಡೋದೈತಿ, ಯೋಗ ಪ್ರೋಟೋಕಾಲ್ ಅದು ಸಿಲೆಬಸ್ ಮಾಡ್ಲಿಕ್ಕೆ ಹೇಳ್ಯಾರ ಇಲಾಖೆಯವರು, ಅಲ್ಲಿ ಮಾಡ್ತೀನಿ. ನಾನು ಮೊನ್ನೆ ರಾಜ್ಯ ಮಟ್ಟಕ್ಕೆ ಹೋಗಿದ್ದೆ ಶಿವಮೊಗ್ಗಕ್ಕೆ, ನೋಡಿದ್ರೆ ವಿಡಿಯೋನ? ಫುಲ್ ಅವತ್ತು ತ್ರೀ ಡೇಸ್ ಊಟ ಮಾಡಿಲ್ಲ. ಆ ಏನು ಕಾಂಪಿಟೇಷನಲ್ಲಿ ಭಾಗವಹಿಸ್ಬೇಕಂತ ಈಗ ನ್ಯಾಷನಲ್ ಲೆವೆಲ್ ಸೆಲೆಕ್ಟ್ ಆಗಿದೆ. ಯಾಕಂದರೆ ಆ ಒಂದು ತಾಳ್ಮೆ ಶಕ್ತಿಯಿಂದ ನಾವು ಅದನ್ನು ದಾರಿಯುದ್ದಕ್ಕೂ ತಗೊಳ್ಬೇಕು. ಅಂದರೆ ಉಪವಾಸ ಮಾಡೋದು ಹೆಂಗೆ ಅಂದರೆ ತಟ ತಕ್ಷಣ ಖಾಲಿ ಎಂಟಿ ಹೊಟ್ಟಿ ಸ್ಟಮಕ್ ಬಿಡಬಾರ್ದು, ಜ್ಯೂಸ್ ತೊಗೋಬೇಕು, ನೀರು ಕುಡಿತಿರ್ಬೇಕು, ಓಕೆನಾ? ಅಷ್ಟೇ ದ್ರವ ರೂಪದನ್ನು ಮಾತ್ರ. ಅವಾಗ ಬಾಡಿ ಹೆಚ್ಚು ನಾವು ಕಾಂಪಿಟೇಷನ್ಗೆ ಹೋದಾಗ ಏನಾಗುತ್ತೆ, ಬೆಂಡಿಂಗ್ ಹೆಚ್ಚಾಗ್ತದೆ. ಈ ರೀತಿಯಲ್ಲಿ ನಾವು ಯೋಗಾಭ್ಯಾಸ ಮಾಡೋದ್ರಿಂದ ಏನಾಗ್ತದೆ, ಸಂಪೂರ್ಣವಾಗಿ ದೇಹ ಕಾಸಿದ ಕಬ್ಬಣ ಹೆಂಗೆ ಬಗ್ತದಲ್ಲ ಹಂಗೆ ದೇಹ ಬಗ್ತದೆ. ಆ ಕಬ್ಬಣಕ್ಕೆ ಆಕಾರ ಬರ್ತದಲ್ಲ, ಮನಸ್ಸು ಒಂದು ರೂಪದ ಆಕಾರ ಪಡ್ಕೊಳ್ತದೆ. ಯಶಸ್ಸು ಬಂತು ಅಂದ್ರೆ ನಿಮ್ಮಗಳ ಜೀವನ ಸಾರ್ಥಕತೆ ಆಗ್ತದೆ. ಗೊತ್ತಾಯ್ತಾ? ಎಲ್ಲರೂ ಕೂಡ ಸೋಮವಾರದಿಂದ ತಗೊಂಬನ್ನಿ. ಹೆಚ್ಚು ನಿಮಗೆ ಅಭ್ಯಾಸ ಮಾಡಿಸೋದು ಈಗ ನೆಕ್ಸ್ಟ್ ಸೋಮವಾರದಿಂದ ಎಲ್ಲ ಸ್ಟ್ಯಾಂಡಿಂಗ್ ಆಸನ, ಸಿಟ್ಟಿಂಗ್ ಆಸನ, ಕುಳಿತು ಮಾಡ್ತಕ್ಕಂಥ ಆಸನ, ಪ್ರಾಣಾಯಾಮಗಳು, ಧ್ಯಾನ, ಪ್ರತಿಯೊಂದು ಪ್ರೋಟೋಕಾಲ್ದಾಗ ಏನಿದೆ ಅದನ್ನ ಒಂದು ವಾರ ಕಂಟಿನ್ಯೂ ಮಾಡೋದು, ಸರಿನಾ? ಓಕೆ, ನೇರ ಕೂತ್ಕೊಳ್ಳಿ, ಎಂಡಿಂಗ್ ಪ್ರೇಯರ್ ಮಾಡಿ ಮುಗಿಸೋಣ. ಮನಸ್ಸಿನ ಅಂತರಾಳದಲ್ಲಿ ಪತಂಜಲಿ ಮಹರ್ಷಿಯನ್ನು ನೆನೆಸಿಕೊಳ್ಳಿ. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಯೋಗವನ್ನು ಇಡೀ ವಿಶ್ವ ಜ- ಜನಸಾಗರಕ್ಕೆ ಪರಿಚಯಿಸಿಕೊಟ್ಟಂತಹ ಪತಂಜಲಿ ಮುನಿ ನಿನಗೆ ನಮೋ ನಮಃ ಅಂತ ಬೇಡಿಕೊಂಡು, ಯೋಗ ಮೂಲತವಾಗಿ.